ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾ ಇನ್ಫಾರ್ಮೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು voter ID card online ಮೂಲಕ ಅಪ್ಲೈ ಮಾಡಲು ಐಡಿನ ಹೇಗೆ ಕ್ರಿಯೇಟ್ ಮಾಡಬೇಕು, voter ID card NVSP ಪೋರ್ಟಲಲ್ಲಿ voter ID card application ಹಾಕಲು, ಡೌನ್ಲೋಡ್ ಮಾಡಿಕೊಳ್ಳಲು, ಸ್ಟೇಟಸ್ ನೋಡಲು ಒಂದು ID ಬೇಕಾಗುತ್ತೆ ಫ್ರೆಂಡ್ಸ್. ಆ ಐಡಿನ ಇವತ್ತು ಹೇಗೆ ಕ್ರಿಯೇಟ್ ಮಾಡೋದನ್ನು ನಾವು ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಮೊದಲು ಗೂಗಲಲ್ಲಿ NVSP ಅಂತ ಟೈಪ್ ಮಾಡಿಕೊಂಡರೆ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಮೊದಲೇ ಇರುವ NVSPನ ಕ್ಲಿಕ್ ಮಾಡಿಕೊಳ್ಳಿ. ಆ ನಂತರ ಈ ಪೇಜ್ ಓಪನ್ ಆಗುತ್ತೆ. 5 ಸೆಕೆಂಡಲ್ಲಿ ಈ ಪೇಜು ನಿಮಗೆ ಹೊಸ ಪೇಜಿಗೆ ಕರ್ಕೊಂಡು ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಕೇವಲ 5 ಸೆಕೆಂಡಲ್ಲಿ ಹೊಸ ಪೇಜ್ ಓಪನ್ ಆಗಿದೆ. ನೋಡಿ, ಇಲ್ಲಿ ಲಾಗಿನ್ ಇದೆ, ಸೈನ್ ಅಪ್ ಇದೆ. ಇಲ್ಲಿ ಲಾಗಿನ್ ಅಂತ ನೀವು ಕ್ಲಿಕ್ ಮಾಡಿದರೆ ಆಲ್ರೆಡಿ ನಿಮ್ಮ ಅಕೌಂಟ್ ಇದ್ದರೆ ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು register mobile number, email ID ಅಥವಾ ಎಪಿಕ್ ನಂಬರು ಹಾಕಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿದರೆ ನೀವು ಲಾಗಿನ್ ಆಗ್ತೀರಾ ಫ್ರೆಂಡ್ಸ್. ಬಟ್ ಇವತ್ತು ನಾವು ನೋಡ್ತಿರೋದು ಹೆಂಗೆ ಲಾಗಿನ್ ಐಡಿನ ನಾವು ಕ್ರಿಯೇಟ್ ಮಾಡಬೇಕನ್ನೋದನ್ನು ನಾವು ನೋಡ್ತಿದ್ವಿ. ಹಾಗಾಗಿ ನಾವು ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, ಆಲ್ರೆಡಿ ಅಕೌಂಟ್ ಅಂತ ಕೇಳುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಿದೆ, ಇಮೇಲ್ ID ಕೇಳ್ತಿದೆ, ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆ ಫ್ರೆಂಡ್ಸ್. ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಕ್ಯಾಪ್ಚಾ ಕೋಡ್ನ ಹಾಕಿ ಕಂಟಿನ್ಯೂ ಕೊಟ್ಟರೆ ನೋಡಿ ಫ್ರೆಂಡ್ಸ್, ನೀವು ಮೊಬೈಲ್ ನಂಬರ್ ಹಾಕಿ ಕ್ಯಾಪ್ಚಾ ಕೋಡ್ ಹಾಕಿ ಕಂಟಿನ್ಯೂ ಕೊಟ್ಟರೆ ಇಲ್ಲಿಗೆ ಬರ್ತೀರಾ ನೀವು. ನೋಡಿ, ಇಲ್ಲಿ ಒಂದು ಹೆಸರನ್ನ ಕೊಡಬೇಕು ಮತ್ತು ಒಂದು ಪಾಸ್ವರ್ಡ್ನ ಕೊಡಬೇಕು. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಹೆಸರು, ಈಗ ದಾದಾ, ಲಾಸ್ಟ್ ನೇಮ್ ಇದ್ರೆ ಒಂದು ಲಾಸ್ಟ್ ನೇಮು, ಒಂದು ನೀವು ಸ್ಟ್ರಾಂಗ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕು. ನಿಮಗೆ ಗೊತ್ತಿರಬೇಕು, ಆ ಪಾಸ್ವರ್ಡ್ ನೆನಪಲ್ಲಿ ಇಟ್ಕೋಬೇಕು ನೀವು. ಅಂಥ ಪಾಸ್ವರ್ಡ್ನ ಒಂದು ಕ್ರಿಯೇಟ್ ಮಾಡಿ ರಿಕ್ವೆಸ್ಟ್ OTP ಅಂತ ಕೊಟ್ಟರೆ ನೀವು ಹಾಕಿರುವ ಮೊಬೈಲ್ ನಂಬರಿಗೆ ಒಂದು OTP ಹೋಗುತ್ತೆ. ಆ ನೆಕ್ಸ್ಟ್ ಸ್ಟೆಪ್ಪು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಈ ಥರ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ಹಾಕಂದ್ರೆ ನಿಮಗೆ ರೈಟ್ ಮಾರ್ಕ್ ತೋರಿಸುತ್ತೆ ಫ್ರೆಂಡ್ಸ್. ರಿಕ್ವೆಸ್ಟ್ OTP, ಹಾಂ, ನೀವು ಕೊಟ್ಟಿರುವ ಮೊಬೈಲ್ ನಂಬರಿಗೆ ಇಲ್ಲಿ ಒಂದು OTP ಹೋಗುತ್ತೆ ಫ್ರೆಂಡ್ಸ್. ನೀವು ಆ OTPನ ಎಂಟ್ರಿ ಮಾಡಬೇಕು. 3 ನೋಡಿ ಫ್ರೆಂಡ್ಸ್, OTP ಬಂದಿದೆ. ನೀವು ಈ OTPನ ವೆರಿಫೈ ಮಾಡಬೇಕು. You are successfully sign up, kindly login with your new credential. ನೋಡಿ ಫ್ರೆಂಡ್ಸ್, ನಮ್ಮ ID ಎಷ್ಟು ಸಿಂಪಲ್ ಆಗಿ ಕ್ರಿಯೇಟ್ ಆಗಿದೆ. ಇದೇ ಥರದ ಇನ್ನೂ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಾನು ನಿಮಗೆ ಒಂದ್ಸಲಿ ಲಾಗಿನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ತೋರಿಸ್ತೀನಿ. ಇಲ್ಲಿ ನಾವು ಆಲ್ರೆಡಿ ನಮ್ಮ ಹತ್ರ ಒಂದು ಲಾಗಿನ್ ID password ಇದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಲಾಗಿನ್ ಆಗಬೇಕಂದ್ರೂ ನಿಮಗೆ OTP ಬರುತ್ತೆ. ನೀವು ಕೊಟ್ಟಿರೋ ಮೊಬೈಲ್ ನಂಬರಿಗೆ OTP ಬರುತ್ತೆ. ನೋಡಿ ಫ್ರೆಂಡ್ಸ್, OTP ಬರುತ್ತೆ, ನೀವು OTPನ ಹಾಕಬೇಕು.
9794 9162.
ನೋಡಿ ಫ್ರೆಂಡ್ಸ್, ನಾವು ದಾದಾಪೀರ್ ಅಂತ full ಹಾಕಿದ್ವಿ. ಇಲ್ಲಿ ನೋಡಿ, logout, profile, password change, new application, shifting, correction, name change, photo change ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ನೀವು ಹಾಕಿರೋ ಅಪ್ಲಿಕೇಶನ್ ಸ್ಟೇಟಸ್ ನೋಡ್ಬೋದು. ಇದೇ ಥರದ ಇನ್ನೂ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.